ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ಸ್ವಾಮಿ, Veekshaka Kannada News. ಪ್ರಿಯ ವೀಕ್ಷಕರೇ, ದಿನ ಬೆಳಗ್ಗೆ ಆದರೆ ಭಾಷಾ ಅಭಿಮಾನ ಹಾಗೂ ಧರ್ಮದ ಅಭಿಮಾನದ ಹಾವಳಿ ಜಾಸ್ತಿ ಆಗಿಬಿಟ್ಟಿದೆ. ನೋಡಿ, ಇವತ್ತು ನಮ್ಮ ಭಾರತ ದೇಶದಲ್ಲಿ ಜೀವನ ಇಲ್ಲಿ, ತಿನ್ನ ಅನ್ನ ಇಲ್ಲಿದು, ಕುಡಿಯ ನೀರಿಲ್ಲಿದು, ಸೇವಿಸೋ ಗಾಳಿ ಇಲ್ಲ. ಅಭಿಮಾನ ಮಾತ್ರ ಬೇರೆಯೇ ಇರುತ್ತೆ. ನಮ್ಮ ಹಿರಿಯರು ಒಂದು ಮಹತ್ತರವಾದ ನಿರ್ಧಾರ ತಗೊಂಡಿದ್ರು ಸ್ವತಂತ್ರ ಬಂದ ಪೂರ್ವದಲ್ಲಿ. ಅದು ಏನಪ್ಪ ಅಂದರೆ, ಈ ದೇಶ ಎರಡು ಭಾಗ ಆದ್ಬಿಡಿ, ಅದು ಪ್ರತಿಯೊಬ್ಬರು ಗೊತ್ತಿರೋದೇನೆ. ಭವ್ಯವಾಗಿದ್ದಂಥ ಈ ದೇಶ ಎರಡು ಭಾಗ ಆಗೋಯ್ತು. ಆಗಲಿ, ಆಗ ಈ ದೇಶಕ್ಕೆ ಹಿಂದೂಸ್ತಾನ್ ಇಡಬೇಕು ಅಂತ ಬಹಳ ಮುಖಂಡರ ಮಹದಾಸೆ ಆಗಿತ್ತು. ಯಾಕೆ ಹಿಂದೂಸ್ತಾನ್ ಅಂತ ಇಡಬೇಕು ಅಂದರೆ, ಇದು ಹಿಂದೂಗಳ ರಾಷ್ಟ್ರವಾಗಿರಬೇಕು ಅಂತ. ನೋಡಿ, ಈ ಹೆಸರು ಎಷ್ಟು ಚೆನ್ನಾಗೆ ನಮ್ಮ ದೇಶಕ್ಕೆ ಅನ್ವಯಿಸ್ತಿತ್ತು ಅಂತೇಳಿ. ಹಿಂದೂಗಳೇ ವಾಸ ಮಾಡ್ತಕ್ಕಂಥ ದೇಶ ಹಿಂದೂಸ್ತಾನ್. ಆವಾಗ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಅವನು ಯಾವುದೇ ಧರ್ಮದವನಾಗಿರಲಿ, ಅವತ್ತು ಅವನೇನು ಹೇಳಬೇಕಿತ್ತು, ಇವತ್ತು ಅವನೇನು ಹೇಳಬೇಕಿತ್ತು, ನೀನು ಎಲ್ಲಿದೆಯಾ ವಾಸ ಅಂದರೆ ಹಿಂದೂಸ್ತಾನ್ನಲ್ಲಿದ್ದೀನಿ ಅಂತ. ಅವನ ಬಾಯಲ್ಲೇನಾದ್ರು ಉಚ್ಚಾರಣೆ ಆಗೋದು ಹಿಂದೂಸ್ತಾನ ಅಂತೇಳಿ. ಇದು ಬಹಳ ನಮ್ಮ ಹಿರಿಯ ನಾಯಕರ ಮಹದಾಸೆಯಾಗಿತ್ತು. ಇದಕ್ಕೆ ಹಿಂದೂಸ್ತಾನ್, ಗೌರ್ಮೆಂಟ್ ಆಫ್ ಹಿಂದೂಸ್ತಾನ್. ಈಗ ಇದು ಇಂಡಿಯಾ, ಭಾರತ. ಏನಿದು ಭಾರತ ಸರ್ಕಾರ, ಗೌರ್ಮೆಂಟ್ ಆಫ್ ಇಂಡಿಯಾ. ಇಂಡಿಯಾ ಅಂದರೆ ಏನು, ಭಾರತ ಅಂದರೆ ಏನು ಅನ್ನೋದು ಕೆಲವರಿಗೆ ಗೊಂದಲವಾಗಿ ಹೋಗ್ಬಿಟ್ಟಿದೆ. ನೋಡಿ, ಒಂದು ಉದಾಹರಣೆ ಹೇಳಬೇಕಂದ್ರೆ, ನಮ್ಮ ದೇಶದಲ್ಲಿರತಕ್ಕಂಥ ಒಂದು ರಾಜ್ಯ ಅದು ಮಡ್ರಾಸ್. ಮಡ್ರಾಸು ಇವತ್ತು ಏನಾಗಿದೆ, ಚೆನ್ನೈ ಆಯಿತು, ತಮಿಳುನಾಡು ಅಂತೇನಾಯಿತು. ಯಾರು ಏನು ಚಕರ ಎತ್ತಲಿಲ್ಲ ತಮಿಳುನಾಡು ಅಂತದ್ದು ನಾಮಕರಣ ಆಗಿದ್ದಕ್ಕೆ.
ಮೈಸೂರು ಸಂಸ್ಥಾನ ಕೂಡ ಕರ್ನಾಟಕ ಅಂತಾಯಿತು. ಬಾಂಬೆ ಇದ್ದದ್ದು ಮುಂಬೈ ಆಯಿತು. ಹೀಗೆ ಹೆಸರುಗಳು ಬದಲಾವಣೆಯಿಂದ ನಮ್ಮ ಈಗಿನ ರಾಷ್ಟ್ರ ನಾಯಕರು ಎಲ್ಲರೂ ಒಗ್ಗಟ್ಟಿನಿಂದ ನಮ್ಮ ಭಾರತ ಇಂಡಿಯಾ ಅನ್ನೋದ್ರ ಬದಲು ಹಿಂದೂಸ್ಥಾನ್ ಅಂತ ಯಾಕೆ ನಮ್ಮ ಭಾರತ ದೇಶವನ್ನು ಮರುನಾಮಕರಣ ಮಾಡಬಾರದು? ಇದಕ್ಕೆ ಪ್ರತಿಯೊಬ್ಬ ರಾಷ್ಟ್ರದ ಪ್ರಜೆ ಬೆಂಬಲ ನೀಡಬೇಕಂತ ಕೆಲಸ ಮಾಡಬೇಕಾಗಿದೆ. ಯಾಕಂದರೆ ಯಾವುದೇ ಒಂದು ಅರ್ಜಿಗಳಲ್ಲಿ ನೀನು ಯಾವ ದೇಶವನ್ನಂದರೆ ಇವತ್ತು ನಾವು ಇಂಡಿಯನ್ ಅಂತ ಬರಿತಾ ಇದ್ದೀವಿ. ಆ ಇಂಡಿಯನ್ ಬದಲು ಹಿಂದೂಸ್ತಾನಿ ಅಂತ ಬರೀತಕ್ಕಂಥ ಕೆಲಸ ಆಗಬೇಕಾಗಿದೆ. ಆಗ ಇದಕ್ಕೆ ಒಂದು ಒಳ್ಳೆ ಹೆಸರು ಬರುತ್ತೆ ನಮ್ಮ ದೇಶಕ್ಕೆ ಹಿಂದೂಸ್ತಾನ್ ಅನ್ನೋದು. ಅದರಿಂದ ಈಗ ಏನಿದೆ ರಾಷ್ಟ್ರ ನಾಯಕರ ಒಕ್ಕೂಟ, ಇವರು ದಯಮಾಡಿ ನಮ್ಮ ದೇಶಕ್ಕೆ ಭಾರತ ಭಾರತ ಅಂತೇಳಿ ಭಾರ ತೂಕ, ಅದರಿಂದ ಇದು ಹಿಂದೂಗಳ ರಾಷ್ಟ್ರವಾಗಿ ಪರಿವರ್ತನೆ ಆಗಬೇಕಾಗಿದೆ. ಅದರಿಂದ ನಮ್ಮ ದೇಶವನ್ನು ಹಿಂದೂಸ್ತಾನ್ ಅಂತ ನಾಮಕರಣ ಮಾಡಿ ಈ ನಮ್ಮ ಏನು ನಮ್ಮ ದೇಶದಲ್ಲಿ ವಾಸ ಮಾಡ್ತಾರೆ ಹಿಂದೂಗಳು, ಇವರಿಗೆ ಒಂದು ಒಳ್ಳೆಯ ಬಹುಮಾನ ಕೊಟ್ಟಂಗಾಗುತ್ತೆ ಇದು ಹಿಂದೂ ರಾಷ್ಟ್ರ ಆದರೆ. ಅದರಿಂದ ನಮ್ಮ ಏನು ಇವತ್ತಿದ್ದಾರೆ ರಾಷ್ಟ್ರ ನಾಯಕರು ಆದಷ್ಟು ಬೇಗ ಈ ದೇಶವನ್ನು ಹಿಂದೂಸ್ತಾನ್ ಅಂತೇಳಿ ನಾಮಕರಣ ಮಾಡಬೇಕಾಗಿರೋದು ಬಹು ಮುಖ್ಯವಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರಿಗೆ ಯಾರಿಗೆ ಯಾರಿಂದ ಯಾವುದೇ ತೊಂದರೆ ಆದಲ್ಲಿ ನಮ್ಮ ಸ್ಟುಡಿಯೋಗೆ ಬಂದು ತಮ್ಮ ಅನಿಸಿಕೆಗಳನ್ನು ಹೇಳ್ಕೋಬೋದಾಗಿದೆ. ನಮಸ್ಕಾರ.